Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲರಿ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಬಂದು ಕೇವಲ 4 ಗ್ರಾಮಲ್ಲಿ ಸಿಗುವಂತಹ ಹಾಫ್ ಜುಮ್ಕಾ ಇಯರಿಂಗ್ಸ್. ಒಂದೊಂದು ಓಲೆ ಕೂಡ ನಿಮಗೆ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ಸ್ ಅಲ್ಲಿ ಬರುತ್ತೆ. ಮುತ್ತಿನ ಲಾಂಗ್ ಹಾರ ಅಥವಾ ನೆಕ್ಲೆಸ್ಗೆ ಮ್ಯಾಚ್ ಆಗುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ, ಈ ಒಂದು ಓಲೆ ನೋಡಿ, ಆಂಟಿಕ್ ಫಿನಿಶ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಇದು 6 ಗ್ರಾಮ್ 340 ಮಿಲಿಯಲ್ಲಿ ರೆಡಿಯಾಗಿರುವಂತದ್ದು. ಇದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಜುಮ್ಕಾ ಡಿಸೈನ್ ಆಗಿರತ್ತೆ. ಕಂಪ್ಲೀಟ್ ಆಗಿ ಸ್ಮಾಲ್ ಗೋಲ್ಡ್ ಬಾಲ್ಸ್ ಅನ್ನ ಬಳಸಿ ಜುಮ್ಕಾನ ರೆಡಿ ಮಾಡಿದ್ದಾರೆ. ಸೆಂಟರ್ ನಲ್ಲಿ ಒಂದು ರೂಬಿ ಸ್ಟೋನ್ ಕೂಡ ನೋಡಬಹುದು. ಇದರ ವೇಟ್ ನಿಮ್ಗೆ 20 ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ಜುಮ್ಕಾ. ತುಂಬಾನೇ ಬ್ಯೂಟಿಫುಲ್ ಹಾಗೇನೆ ಗ್ರ್ಯಾಂಡ್ ಲುಕಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ಈ ಒಂದು ಜುಮ್ಕಾ 10 ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಪಿಂಕ್ ರೂಬಿ ಸ್ಟೋನ್ ಜೊತೆಗೆ ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಜುಮ್ಕಾ ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನು. ಟ್ರೆಡಿಷನಲ್ ಔಟ್ಫಿಟ್ಸ್ಗೆಲ್ಲ ಸೂಟ್ ಆಗತ್ತೆ. ಹಾಗೇನೆ ಲೈಟ್ ವೇಟ್ ಆಗಿ ಕೂಡ ಇದೆ. ಜಸ್ಟ್ 8 ಗ್ರಾಮ್ಸ್ ಅಲ್ಲಿ ಈ ರೀತಿಯ ಜುಮ್ಕಾಗಳನ್ನ ನೀವು ಮಾಡಿಸ್ಕೋಬಹುದು. ಜುಮ್ಕಾಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಸುಂದರವಾದ ರೂಬಿ ಸ್ಟೋನ್ ನೆಕ್ಲೆಸ್ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೆಕ್ಲೆಸ್ ಪೂರ್ತಿ ರೌಂಡ್ ಶೇಪ್ ಅಲ್ಲಿ ರೂಬಿ ಸ್ಟೋನ್ಸ್ ಅನ್ನ ಹಾಕಿದ್ದಾರೆ. ನೀವು ಬೇಕಿದ್ರೆ ಸ್ಕ್ವೇರ್ ಶೇಪ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ಟೋಟಲ್ ವೇಟ್ ಬಂದು 22 ಗ್ರಾಮ್ಸ್ ಇದೆ. ಇದು 12 ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರುವಂತಹ ರಾಮ್ಲೀಲಾ ಓಲೆ ಡಿಸೈನು. ಓಲೆ ಪೂರ್ತಿ ಸ್ಮಾಲ್ ಲೀಫ್ ಶೇಪ್ ಅಲ್ಲಿ ಡಿಸೈನ್ ಬರುತ್ತೆ. ಮಧ್ಯ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಕೂಡ ನೋಡಬಹುದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಸ್ಟಡ್ ವಿತ್ ಜುಮ್ಕಾ ಇಯರಿಂಗ್ಸ್. ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ಓಲೆಯ ಡಿಸೈನ್ ಪ್ಯಾಟರ್ನ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬ್ರೈಡ್ಸ್ಗೆಲ್ಲ ಈ ತರ ಓಲೆಗಳು ಸಖತ್ತಾಗಿ ಕಾಣಿಸುತ್ತೆ. ಇದರ ವೇಟ್ ಬಂದು 14 grams. Pearl with electroforming ಗುಂಡಲ್ಲಿ ಮಾಡಿರೋ ಮುತ್ತಿನ ಸರ ಡಿಸೈನ್ಗಳು. ಇದರಲ್ಲಿ ಒರಿಜಿನಲ್ ಸ್ವರೋಸ್ಕಿ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ಇದರ ವೇಟ್ ಬಂದು 8 ಟು 19 ಗ್ರಾಮ್ಸ್ ರೇಂಜ್ ಅಲ್ಲಿ ಬರುತ್ತೆ. ಇದು 24 ಗ್ರಾಮ್ಸ್ ಅಲ್ಲಿ ಮಾಡಿರೋ ಆಂಟಿಕ್ ಫಿನಿಶ್ ಲಕ್ಷ್ಮಿ ಡಿಸೈನ್ ಲಾಂಗ್ ಹಾರ. 20 ಟು 30 ಗ್ರಾಮ್ಸ್ ರೇಂಜ್ ಅಲ್ಲಿ ಸಿಗುವಂತಹ ಲಾಂಗ್ ಮತ್ತು ಶಾರ್ಟ್ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನ್ಸ್ಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. 916 ಹಾಲ್ಮಾರ್ಕ್ ಇರುವಂತಹ light weight traditional jewellery set 60 grams ಅಲ್ಲಿ ನಿಮಗೆ ಲಾಂಗ್ ಹಾರ ಮತ್ತು ನೆಕ್ಲೆಸ್ ಎರಡು ಕೂಡ ಬರುತ್ತೆ. ತುಂಬಾನೇ ಲೈಟ್ ವೇಟ್ ನಲ್ಲಿ ಸಿಗುವಂತಹ ಸಿಂಗಲ್ ಮತ್ತು ಡಬಲ್ ಲೈನ್ ಲೇಡೀಸ್ ಕಡಾ ಡಿಸೈನು. ಕಡ ಮಧ್ಯ ಪಿಂಕ್ ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ರೇಂಜ್ ಬಂದು 7 ಟು 11 ಗ್ರಾಮ್ಸ್ ಒಳಗಡೆ ಬರುತ್ತೆ. 2 ಟು 4 ಗ್ರಾಮ್ಸ್ ಒಳಗಡೆ ಈ ತರ ಫ್ಯಾನ್ಸಿ ಡಿಸೈನ್ ಫಿಂಗರ್ ರಿಂಗ್ಗಳು ಸಿಗುತ್ತೆ ನೋಡಿ. ಡಿಸೈನ್ಸು ಕೂಡ ತುಂಬಾನೇ ಚೆನ್ನಾಗಿದೆ.
ವಯಸ್ಸಾದವರು ಇಷ್ಟಪಡುವಂತಹ ಮೂರು ಎಳೆಯ ಲಕ್ಷ್ಮಿ ಮೋಪಿರುವಂತಹ ಲಾಂಗ್ ಚೈನ್ ಡಿಸೈನು. ಇದಕ್ಕೆ ಕಾಫಿ ಬೀಜ ಸರ ಅಂತ ಕೂಡ ಕರೀತಾರೆ. ತುಂಬಾನೇ ಹಳೆ ಕಾಲದ ಒಂದು ಡಿಸೈನು. ಇವಾಗ ನೋಡ್ತಾ ಇರೋದು ಎರಡು ಎಳೆಯ ಮಾಂಗಲ್ಯ chain design. Tyre cutting design ಅಲ್ಲಿ ಬರುತ್ತೆ. ಚೈನ್ ಅಲ್ಲಿ ನಿಮ್ಗೆ ತ್ರೀ ಸ್ಟೆಪ್ ಅಲ್ಲಿ ಕರಿಮಣಿ ಡಿಸೈನ್ ಅನ್ನ ಕೊಟ್ಟಿರುವಂತದ್ದು. 40 ಗ್ರಾಮ್ಸ್ ಅಲ್ಲಿ ಈ ತರ ಪ್ಯಾಟರ್ನ್ ಮಾಂಗಲ್ಯ ಚೈನ್ ಡಿಸೈನ್ ಮಾಡಿಸ್ಕೋಬಹುದು. ಜಸ್ಟ್ 9 ಗ್ರಾಮ್ 800 ಮಿಲಿಯಲ್ಲಿ ಮಾಡಿರೋ ಆಂಟಿಕ್ ಫಿನಿಶ್ ಲಕ್ಷ್ಮಿ ಡಿಸೈನ್ ನೆಕ್ಲೆಸ್. ನೋಡೋಕೆ ನಿಮ್ಗೆ 15 ಟು 20 ಗ್ರಾಮ್ಸ್ ತರ ಕಾಣುತ್ತೆ. 16 ಟು 20 ಗ್ರಾಮ್ಸ್ ರೇಂಜ್ ಅಲ್ಲಿ ಸಿಗುವಂತಹ ಟೂ ಮತ್ತು ತ್ರೀ ಸ್ಟೆಪ್ ನೆಕ್ಲೆಸ್ ಡಿಸೈನ್ಗಳು ಡಿಫ್ರೆಂಟ್ ಕಲರ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಡಿಸೈನ್ಸ್ ಅವೈಲೇಬಲ್ ಇದೆ. ಕೋರಲ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಲಾಂಗ್ ಚೈನ್ ಡಿಸೈನು. ಇದಕ್ಕೆ ಪೆಂಡೆಂಟ್ ಆಗಿ ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಲಾಂಗ್ ಹಾರ 47 ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿದೆ.